ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಸಹ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ರೆಸಿಪಿ ಬಂದು ಬಸ್ಸಾರು. ನೀವು ಆಗಲೇ ನೋಡಿರ್ಬೋದಲ್ವ ತಮ್ನೆಲ್ಲು ಟೈಟಲ್ ಎಲ್ಲ. ತುಂಬ ಇಷ್ಟಪಟ್ಟು ಮಾಡಿದ್ದೀನಿ ಫ್ರೆಂಡ್ಸ್ ಬಸ್ಸಾರು. ನನಗಂತೂ ನನ್ನ ಫೇವ್ರೇಟೇ ಇದು ಬಸ್ಸಾರು ಮುದ್ದೆ ಅಂದರೆ. ನಮಗೆ ಹುಷಾರಿಲ್ದಿದ್ದಾಗ ಅಥವಾ ನಮಗೇನಾದರೂ ತಿನ್ನಬೇಕು, ಬೇರೆ ಡಿಫ್ರೆಂಟಾಗಿ ಸಾಂಬಾರಲ್ಲಿ ತಿನ್ನಬೇಕು ಅಂತ ಅನಿಸಿದಾಗ ನೀವು ಒಂದ್ಸರಿ ಈ ಥರ ಬಸ್ಸಾರು ಮಾಡಿ ತಿನ್ನಿ. ನಿಜವಾಗ್ಲೂ ನಮ್ಮ ನಾಲ್ಗೆಗೆ ಒಂದು ಒಳ್ಳೆ ಟೇಸ್ಟ್ ಕೊಡುವಂಥ ಬಸ್ಸಾರು. ದಂಟು ಸೊಪ್ಪು ಮತ್ತು ಅವರೆಬೇಳೆ ಹಾಕಿ ಬಸ್ಸಾರು ಮಾಡೋಣ ಅಂತ. ನಮ್ಮ ಮನೆ ಹತ್ರನೇ ಸೊಪ್ಪು ಹಾಕಿದ್ರಲ್ಲ ಫ್ರೆಂಡ್ಸ್, ಅದರಲ್ಲೇ ಕಿತ್ಕೊಂಡು ಬಸ್ಸಾರು ಮಾಡೋಣ ಅಂತ ಈಗ ನಾನು ಸೊಪ್ಪು ಕಿತ್ಕೊತಾ ಇದ್ದೀನಿ. ಇದೇ ಫಸ್ಟು ಕಿತ್ಕೊತಾ ಇರೋದು ನಾನು ಸೊಪ್ಪು ಇದರಲ್ಲಿ. ಈಗ ನೋಡಿ, ಸ್ವಲ್ಪ ದೊಡ್ಡ ದೊಡ್ಡದು ಸೊಪ್ಪು ಕಿತ್ಕೊತಾ ಇದ್ದೀನಿ. ಎಲ್ಲ ಮೊಳಕೆ ಎಲ್ಲ ಇದೆ, ಅದರದ್ದೆಲ್ಲ ಬಿಟ್ಬಿಟ್ಟು ಬರೀ ದಂಟು ಸ್ವಲ್ಪ ದೊಡ್ಡ ದೊಡ್ಡ ಇರೋದನ್ನೆಲ್ಲ ಕಿತ್ಕೊತಾ ಇದ್ದೀನಿ. ಮತ್ತು ಬೆಳಗ್ಗೆ ಸ್ವಲ್ಪ ಬಟ್ಟೆ ಎಲ್ಲ ಇತ್ತು ಫ್ರೆಂಡ್ಸ್, ಬಟ್ಟೆ ಎಲ್ಲ ಒಗೆದು ಒಣಗಾಕಿದ್ದೀನಿ. ಹಾಗೆ ಬೇರೆ ಕಡೆ ಎಲ್ಲ ಸೊಪ್ಪಿದೆ, ಬನ್ನಿ ತೋರಿಸ್ತೀನಿ. ಅದೆಲ್ಲ ಸ್ವಲ್ಪ ಸೊಪ್ಪೆಲ್ಲ ಕಿತ್ಕೊಳ್ಳೋಣ ಅಂತ ಕಿತ್ಕೊತಾ ಇದ್ದೀನಿ. ಸ್ವಲ್ಪ ದಂಟಿನ ಸೊಪ್ಪು ಜೊತೆ ಸ್ವಲ್ಪ ಮಿಕ್ಸ್ ಬೇರೆ ಥರ ಸೊಪ್ಪೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕೆ ನೋಡಿ ಮನೆ ಹತ್ರ ಎಲ್ಲ ಓಡಾಡ್ತಾ ಇದ್ದೀನಿ. ನಮ್ಮ ಮನೆ ಹತ್ರ ನನಗೆ ಸೊಪ್ಪು ಬೇರೆ ಬೇರೆ ಥರ ಎಲ್ಲ ಸೊಪ್ಪು ಸಿಗುತ್ತೆ. ನೋಡಿ ಇಲ್ಲಿ ಅಡಿಕೆ ಸೊಪ್ಪು ಅಂತ ಇದು ಸಹ ನೋಡಿ, ಇದು ಅಡಿಕೆ ಸೊಪ್ಪು. ಇದನ್ನು ಕಿತ್ಕೊತಾ ಇದ್ದೀನಿ. ಮತ್ತು ಬೇರೆ ಕಡೆ ಎಲ್ಲ ಬೇರೆ ಥರ ಸೊಪ್ಪಿದೆ. ಇದು ನೋಡಿ, ಇದು ಗೊಬ್ಬರದ ಶಿಲ್ಕುರಿ ಸೊಪ್ಪು ಅಂತ ಕರೀತಾರೆ. ನಮ್ಮ ಕಡೆ ಆ ಥರ ಕರೀತಾರೆ, ನಿಮಗೆ ಯಾವ ಥರ ಕರೀತಾರೋ ಗೊತ್ತಿಲ್ಲ. ಗೊಬ್ಬರದ್ದು ಶಿಲ್ಕುರಿ ಸೊಪ್ಪು ಅಂತ ಕರೀತಾರೆ. ಹಾಗೆ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಸೊಪ್ಪೆಲ್ಲ ಇಲ್ಲ ಕಿತ್ಕೊಂಡು ಮೆಣಸಿನ್ಕಾಯಿ ಸೊಪ್ಪು ಸಹ ಸ್ವಲ್ಪ ಕಿತ್ಕೊಂಡಿದ್ದೀನಿ ಫ್ರೆಂಡ್ಸ್. ಆ ಮೆಣಸಿನ್ಕಾಯಿ ಸೊಪ್ಪು ಅದರಲ್ಲೂ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ನಮ್ಮ ಮನೆ ಹತ್ರ ಎಷ್ಟು ಸೊಪ್ಪು ಸಿಗುತ್ತೆ ಅಂತ ನೋಡಿ ತೋರಿಸ್ತೀನಿ. ಹಾಗೆ ಈಗ ಸೊಪ್ಪೆಲ್ಲ ಕಿತ್ಕೊಂಡಿದ್ದ ಆದಮೇಲೆ ನಾನು ಇಲ್ಲಿ ನೋಡಿ ಒಂದೇ ಒಂದು ಸಬ್ಬಕ್ಕಿ ಸೊಪ್ಪು ಬಿಟ್ಟಿದೆ, ಅದು ಚೆನ್ನಾಗಿಲ್ಲ, ಬೀಜಕ್ಕೆ ಬಿಟ್ಟಿದ್ದೀನಿ. ಅದು ಬೀಜ ಬಂದರೆ ಒಂದು ಸ್ವಲ್ಪ ಬೇರೆ ಕಡೆ ಚೆಲ್ಲಿದ್ರೆ ಅದು ಜಾಸ್ತಿ ಬರುತ್ತೆ ಅಲ್ವಾ ಫ್ರೆಂಡ್ಸ್ ಸೊಪ್ಪು. ಈಗ ಇದು ನೋಡಿ, ಇದು ದಗ್ಲಿ ಸೊಪ್ಪು. ಇದು ಸಹ ಎಲೆ ಚೆನ್ನಾಗಿದೆ, ಅಂದರೆ ಒಂದು ಸೇಮ್ ದಂಟಿನ ಸೊಪ್ಪು ಥರನೇ ಇದೆ ಇದೂ. ಇದರಲ್ಲೂ ಸಹ ಕಿತ್ಕೊತಾ ಇದ್ದೀನಿ. ಇಲ್ಲಿ ಹಾಗೆ ಮೆಣಸಿನ್ಕಾಯಿ ಗಿಡದಲ್ಲಿ ಸ್ವಲ್ಪ ಸೊಪ್ಪು ಕಿತ್ಕೊತಾ ಇದ್ದೀನಿ. ಸ್ವಲ್ಪ ಬೆರಕೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ.
ಫ್ರೆಂಡ್ಸ್, ಸೊಪ್ಪಲ್ಲಿ 101 ಥರ ಸೊಪ್ಪಿದೆಯಂತೆ ಹಾಗಂತ ನಮ್ಮ ತಾಯಿ ಹೇಳ್ತಾ ಇರ್ತಾರೆ ಅವಾಗವಾಗ. ಅವ್ರು ಕಿತ್ಕೊಂಬಂದಿರೋದು ಸಹ ನಾನು ನೋಡಿದ್ದೀನಿ 101 ಸೊಪ್ಪು. ಅದರಲ್ಲಿ ಇದು ಒಂದು. ಹಾಗೆ ಕೆರೆ ಸೊಪ್ಪು ಸ್ವಲ್ಪ ನಮ್ಮ ಮನೆ ಹತ್ರನೇ ಸಿಕ್ತು, ಅದು ಸಹ ಕಿತ್ಕೊಂಡು ಈಗ ಮನೆಗೆ ಹೋಗ್ತಾ ಇದ್ದೀನಿ. ನೋಡಿ, ನಮ್ಮ ಮನೆ ಹತ್ರ ನಾನು ನಿನ್ನೆ ಹಾಕಿದ್ದು ಇದು ರಂಗೋಲಿ. ಇವತ್ತು ಬೆಳಿಗ್ಗೆ ನಾನು ರಂಗೋಲಿ ಹಾಕಿಲ್ಲ, ಫ್ರೆಶ್ಶಾಗೇ ಇತ್ತಲ್ವ, ಅದಕ್ಕೆ ನಾನು ಗುಡ್ಸೋದಕ್ಕೆ ಹೋಗಿಲ್ಲ ಮತ್ತು ರಂಗೋಲಿ ಹಾಕೋದಕ್ಕೆ ಹೋಗಿಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ ಫ್ರೆಂಡ್ಸ್ ರಂಗೋಲಿ. ಇದು ತುಳಸಿ ಗಿಡದ ಹತ್ರ ಹಾಕಿರುವಂಥ ರಂಗೋಲಿ, ಆಗಲೇ ಹಾಕಿರೋದು, ಅದು ಮನೆ ಮುಂದೆ ಹಾಕಿರೋದು. ಈಗ ನಾನು ಒಳಗಡೆ ಬಂದು ಅದನ್ನ ಸೊಪ್ಪೆಲ್ಲ ಬಿಡಿಸ್ಕೊಂಡು ಸೊಪ್ಪೆಲ್ಲ ಕ್ಲೀನ್ ಮಾಡ್ಕೊಬೇಕು. ತುಂಬ ಮಣ್ಣಿದೆ, ನಾನು ನೆಲದಲ್ಲೇ ಹಾಕ್ಕೊಂಡು ಬಿಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಅಲ್ಲೆಲ್ಲೂ ಕೂತ್ಕೊಂಡು ಮತ್ತೆ ವಿಡಿಯೋ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸೊ ಇಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಈಗ ನಾನು ಸೊಪ್ಪೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾ ಇದ್ರೋ ಪ್ಲೀಸ್ ನನ್ನ ವಿಡಿಯೋಸು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಪ್ಲೀಸ್ ಫ್ರೆಂಡ್, ನನಗೆ ಸಪೋರ್ಟ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನನಗೆ ತುಂಬ ಸಾಂಬಾರು ರೆಸಿಪಿಗಳು ತುಂಬ ಗೊತ್ತಿದೆ, ನಿಮಗೆ ಯಾವ ಥರ ಸಾಂಬಾರು ಬೇಕು ಅಂತ ನೀವು ಕಮೆಂಟಲ್ಲಿ ಮಾಡಿದರೆ ನಾನು ಅದೇ ಥರ ಸಾಂಬಾರು ರೆಸಿಪಿ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಮತ್ತು ಸಾಂಬಾರು ಅಷ್ಟೇ, ಟಿಫನ್ ಐಟಮ್ಸು ಅಷ್ಟೇ, ಮತ್ತು ರೈಸ್ ಐಟಮ್ಮು ಅಷ್ಟೇ. ನಿಮಗೆ ಈ ಥರ ಬೇಕು ಅಂತ ನೀವು ಕಮೆಂಟ್ ಮಾಡಿ, ನಾನು ಖಂಡಿತ ನಿಮ್ಮ ಹತ್ರ ಆ ರೆಸಿಪಿ ನಾನು ಮಾಡಿ ಶೇರ್ ಮಾಡ್ಕೊತೀನಿ. ಈಗ ನೋಡಿ, ನಾನು ಸೊಪ್ಪೆಲ್ಲ ಬಿಡಿಸಿ ನೀಟಾಗಿ ಅದನ್ನ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದಂಟಿಂದು ಸೊಪ್ಪು ಅಂದರೆ ದಂಟು ಇರುತ್ತಲ್ಲ ಫ್ರೆಂಡ್ಸ್, ದಂಟು ಸೊಪ್ಪಲ್ಲಿ ದಂಟು ಅಂತ ಬರುತ್ತೆ, ಅದು ಸ್ವಲ್ಪ ಹಳೇದಿತ್ತು, ಅದನ್ನು ಸಹ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೋಡಿ, ನಾನು ಬೇರೆ ಸೊಪ್ಪೆಲ್ಲ ತುಂಬ ನೌರಾಗಿ ಏನು ಚಿಕ್ಕ ಚಿಕ್ಕದಾಗಿ ಏನು ಕಟ್ ಮಾಡ್ಕೊಳಲ್ಲ, ಸ್ವಲ್ಪ ದೊಡ್ಡ ದೊಡ್ಡದಾಗೆ ಕಟ್ ಮಾಡ್ಕೊತೀನಿ. ಯಾಕೆ ಅಂತಂದರೆ ಅದು ತುಂಬ ಹೆಲ್ಚಲ್ವ ಸೊಪ್ಪು, ಬೇಗ ಬೆಂದೋಗುತ್ತೆ ಅಂತ. ನಾನು ಸೊಪ್ಪೆಲ್ಲ ಬಿಡಿಸಿ ಆದಮೇಲೆ ಕಟ್ ಮಾಡಿ ಆದಮೇಲೆ ಒಂದು ಸರಿ ನೋಡಿ, ನಾನು ದಂಟು ಅಂತ ಹೇಳಿದ್ನಲ್ಲ, ಇದೇ ದಂಟು. ಇದು ತುಂಬ ಬಲ್ತಿಲ್ಲ ಫ್ರೆಂಡ್ಸ್, ಎಲ್ಚಾಗೆ ಇದೆ. ಇದು ನಾನು ಇದನ್ನೆಲ್ಲ ಕಟ್ ಮಾಡಿ ಆದಮೇಲೆ ನೋಡಿ ಈ ಥರ ಒಂದು ಸರಿ ಕೈಯಲ್ಲಿ ಕೊಡ್ಕೊತೀನಿ. ಇದನ್ನು ಈ ಥರ ಕೈಯಿಂದ ಈ ಥರ ಮಾಡೋದ್ರಿಂದ ಸೊಪ್ಪಲ್ಲಿ ಏನಾದರೂ ಒಂದು ಚಿಕ್ಕ ಹುಳಗಳು ಏನಾದರೂ ಇದ್ದರೆ ಈ ಥರ ಮಾಡೋದ್ರಿಂದ ಅದು ದೂರ, ಈ ಥರ ಕೊಡ್ಕೊಳೋದ್ರಿಂದ ದೂರ ಹೋಗುತ್ತೆ ಅಂತ ನಮ್ಮಮ್ಮ ಹೇಳ್ತಾ ಇರ್ತಾರೆ. ನಮ್ಮ ತಾಯಿ ಸಹ ಇದೇ ಥರನೇ ಬಿಡಿಸೋದು, ನಾನು ಅವ್ರು ನೋಡಿಕೊಂಡೆ ಇದೇ ರೀತಿಯೇ ಮಾಡ್ತೀನಿ. ಈಗ ಸೊಪ್ಪೆಲ್ಲ ಕಟ್ ಮಾಡಿದ್ದಾದಮೇಲೆ ತೊಳೆಯೋಕೆ ಹಾಕ್ಕೊತೀನಿ. ನೀವು ಕೇಳ್ಬೋದು ಯಾಕೆ ಯಾಕೆ ನೀವು ಸೊಪ್ಪು ಕಟ್ ಮಾಡಿ ತೊಳಿತೀರಾ ಅಂತ. ಯಾಕೆಂದರೆ ಮಣ್ಣು ಜಾಸ್ತಿ ಇರುತ್ತೆ, ಹಾಗೆ ತೊಳೆದ್ರೆ ಅದು ಕಟ್ ಮಾಡ್ತಿದ್ದ ಮುಂಚೆ ತೊಳೆದ್ರೆ ಮಣ್ಣು ಹೋಗೋಲ್ಲ ಫ್ರೆಂಡ್ಸ್. ಅದಕ್ಕೆ ಕಟ್ ಮಾಡಿ ಆದಮೇಲೆ ತೊಳೆಯೋದು. ಮತ್ತು ಇವಾಗ ನಾನು ಸೊಪ್ಪೆಲ್ಲ ತೊಳೆದಿದ್ದ ಆದಮೇಲೆ ಇಲ್ಲಿ ನಾನು ಬೇಳೆ, ಅವರೆಬೇಳೆ, ಇದು ಅವರೆಬೇಳೆ ಬಂದು ನಾವು ಮನೆಯಲ್ಲೇ ಮಾಡ್ಕೊಂಡಿರೋಂಥ ಅವರೆಬೇಳೆ, ಅಂಗಡಿದಲ್ಲ. ಈಗ ಒಂದು ಪಾತ್ರೆಯಲ್ಲಿ ನೀರು ಕಾಯೋಕ್ಕಿಟ್ಟಿದ್ದೀನಿ. ಈಗ ನೀರು ಕಾಯ್ತಾ ಇದೆ. ಅದು ಕಾಯೋ ಅಷ್ಟರಲ್ಲಿ ಈ ಅವರೆಬೇಳೆನ ಒಂದು 2ರಿಂದ 3 ಸರಿ ಚೆನ್ನಾಗಿ ತೊಳ್ಕೊತೀನಿ ಫ್ರೆಂಡ್ಸ್. ಯಾವುದೇ ಅಷ್ಟೇ ಬೇಳೆ ನಾವು ತೊಳೆದು ಹಾಕ್ಕೊಬೇಕು ಫ್ರೆಂಡ್ಸ್. ಯಾಕೆ ಅಂತಂದರೆ ಅಂಗಡಿಗಳಲ್ಲಿ ಕೆಲವೊಂದು ಬೇಳೆಗಳಿಗೆ ಪೌಡ್ರು ಮಿಕ್ಸ್ ಮಾಡಿರ್ತಾರೆ, ಹುಳ ಜಾಸ್ತಿ ಬೀಳಬಾರ್ದು, ತುಂಬ ದಿವಸ ಇರಬೇಕು ಅಂತ. ಆ ಬೇಳೆಗಳು ಅಷ್ಟೇ ತೊಳೆದು ತೊಳೆದು ನಾವು ಬಳಸಬೇಕಾಗುತ್ತೆ. ಮತ್ತು ಇದು ಮನೆಯಲ್ಲಿ ಮಾಡಿರೋ ಬೇಳೆ ಇದರಿಂದ ಮನೆಯಲ್ಲಿ ನಾವು ಒಣಗಾಕಿರ್ತೀರಲ್ವ ಫ್ರೆಂಡ್ಸ್, ಅಲ್ಲಿ ಸಹ ನಮಗೆ ಡಸ್ಟ್ ಇರುತ್ತಲ್ಲ, ನಾವು ಮನೆಯಲ್ಲೇ ಮಾಡಿರೋದು ಹಾಗೆ ಹಾಕೋದು ಅಂತ ಏನಿಲ್ಲ. ನಾನು ಇದನ್ನು ಅದನ್ನು ಸಹ ತೊಳೆದು ಹಾಕ್ತೀನಿ. ಈಗ ನೋಡಿ ಬೇಳೆ ಎಲ್ಲ ಸ್ವಲ್ಪ ಬೆಂದಿದೆ, ಅಂದರೆ ಒಂದು 3/4% ಬೇಳೆ ಬೇಯಬೇಕು. ಆವಾಗ ನಾನು ಸೊಪ್ಪು ತೊಳೆದು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಇವಾಗ ಅದನ್ನ ಆ ಬೇಳೆ ಜೊತೆ ಹಾಕ್ತಾಯಿದ್ದೀನಿ. ಸೊಪ್ಪು ತುಂಬ ಹೊತ್ತು ಬೇಯೋದೇನು ಬೇಕಾಗಿಲ್ಲ ಫ್ರೆಂಡ್ಸ್, ಯಾಕಂತಂದರೆ ಅದು ಸೊಪ್ಪು ತುಂಬಾ ಬಲ್ತಿರಲ್ವಲ್ಲ, ತುಂಬ ಎಲ್ಚಾಗಿರೋದ್ರಿಂದ ಬೇಗನೆ ಬೆಂದೋಗುತ್ತೆ. ಅದಕ್ಕೆ ನಾನು ಬೇಗ ಬೇಯಿಸ್ಕೊಂಡ್ಬಿಡ್ತೀನಿ. ಅಂದರೆ ತುಂಬ ಹೊತ್ತೇನು ಬೇಯಿಸೋದೇನು ಬೇಡ. ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಇವಾಗ ಉಪ್ಪು ಹಾಕ್ಬಿಟ್ಟು ಅದನ್ನ ಮುಚ್ಚಿಡ್ತಾ ಇದ್ದೀನಿ. ಇವಾಗ ಅದು ಬೇಯೋ ಅಷ್ಟರಲ್ಲಿ ನಾವು ಮಸಾಲೆಗೆಲ್ಲ ರೆಡಿ ಮಾಡ್ಕೊಬೇಕು. ಆವಾಗವಾಗ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಆವಾಗಲೇ ಅದು ಉಪ್ಪೆಲ್ಲ ಚೆನ್ನಾಗಿ ಹಿಡಿಯುತ್ತೆ. ಮತ್ತು ಚೆನ್ನಾಗಿ ಸೊಪ್ಪು ಮತ್ತು ಆ ದಂಟು ನಾವು ಏನು ಹಾಕಿರ್ತೀರೋ ಅದೆಲ್ಲ ಚೆನ್ನಾಗಿ ಬೇಯುತ್ತೆ. ಇವಾಗ ನೋಡಿ ನಾನು ಮಸಾಲೆಗೆ ಅಂತ ಇಲ್ಲಿ ಚಿಕ್ಕ ಚಿಕ್ಕ ಗೆಡ್ಡೆನ ಒಂದು ಸುಮಾರು ಒಂದು 4ರಿಂದ 5 ಈರುಳ್ಳಿ ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ನಾನು ಜಾಸ್ತಿ ಯೂಸ್ ಮಾಡ್ತೀನಿ ಬಸ್ಸಾರಿಗೆ. ಇಲ್ಲೊಂದು ಚಿಕ್ಕ ಟೊಮೊಟೊ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನನಗೆ ಬಸ್ಸಾರಿಗೆ ಟೊಮೊಟೊ ಜಾಸ್ತಿ ನಾನು ಯೂಸ್ ಮಾಡೋದಿಲ್ಲ. ಒಂದು ಚಿಕ್ಕ ಟೊಮೊಟೊ ತೊಗೊಂಡಿದ್ದೀನಿ. ಇವಾಗ ನಾನು ಈರುಳ್ಳಿ ಎಲ್ಲ ಕಟ್ ಮಾಡಿ ಫಸ್ಟಿಗೆ ನಾನು ನೀರಲ್ಲಿ ಹಾಕ್ಕೊತಾ ಇದ್ದೀನಿ. ನಾನು ಈರುಳ್ಳಿ ಯಾಕೆ ಈ ಥರ ಕಟ್ ಮಾಡಿ ಈರುಳ್ಳಿ ನೀರಲ್ಲಿ ಹಾಕ್ಕೊಳೋದು ಅಂದರೆ, ಈರುಳ್ಳಿ ಕಟ್ ಮಾಡಬೇಕಂದ್ರೆ ಕಣ್ಣಲ್ಲಿ ನೀರು ಬಂದುಬಿಡುತ್ತಲ್ಲ, ಅದಕ್ಕೆ ಸ್ವಲ್ಪ ಹೊತ್ತು ಅದ್ರ ಚಿಪ್ಪೆಲ್ಲ ತೆಗೆದು ಒಂದು ಈರುಳ್ಳಿನ 2 ಭಾಗ ಮಾಡಿ ನೀರಲ್ಲಿ ಹಾಕ್ಕೊತೀನಿ. ಅದು ಹಾಕಿದಾದಮೇಲೆ ನಾನು ಇಲ್ಲಿಗಾಗಿ ಸೊಪ್ಪು ಮತ್ತು ಬೇಳೆ ಬೆಂದಿದೆಯಲ್ಲ ಅದನ್ನ ಬಗ್ಸ್ಕೊತಾ ಇದ್ದೀನಿ.
ಇವಾಗ ಬೇಳೆ ಸೊಪ್ಪೆಲ್ಲ ಬೊಗ್ಸ್ಕೊಂಡಿದ್ದಾದಮೇಲೆ ಈಗ ಮಸಾಲೆ ಬಸ್ಸಾರಿಗೆ ಒಗ್ಗರಣೆಗೆ ಇಲ್ಲಿ ನಾನು ಒಂದು 2 ಈರುಳ್ಳಿ, ಮೀಡಿಯಮ್ ಸೈಜ್ 2 ಈರುಳ್ಳಿ ಮತ್ತು ಒಂದು 4ರಿಂದ 5 ಒಣಮೆಣ್ಸಿನ್ಕಾಯಿ ನಮ್ಮ ಖಾರಕ್ಕೆ ಎಷ್ಟು ಬೇಕೋ, ಮತ್ತು ಒಂದು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಒಂದು ಟೊಮೊಟೊ, ಇದಿಷ್ಟನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಬೆಳ್ಳುಳ್ಳಿ ನೋಡಿ ನಾನು ಇಷ್ಟು ಹಾಕ್ಕೊತಾ ಇದ್ದೀನಿ. ಈ ಬೆಳ್ಳುಳ್ಳಿ ಬಂದು ಸೊಪ್ಪಿಗೆ, ಈರುಳ್ಳಿನ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು 3 ಒಣಗಿರೋ ಮೆಣಸಿನ್ಕಾಯಿ, ಇದಿಷ್ಟು ಸೊಪ್ಪಿಗೆ ಇಟ್ಕೊಂಡಿದ್ದೀನಿ. ಈಗ ಮಸಾಲೆ ರುಬ್ಬೋದಕ್ಕೆ ಬಂದು ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಸಹ ಹಾಕ್ಕೊತಾ ಇದ್ದೀನಿ ರುಬ್ಬೋದಕ್ಕೆ. ಹಾಗೆ ಬೆಂದಿರೋಂಥ ಅವರೆಬೇಳೆ ಮತ್ತು ದಂಟಿನ ಸೊಪ್ಪು ಇವೆರಡೂ ಸಹ ಹಾಕ್ಕೊತಾ ಇದ್ದೀನಿ. ಇವಾಗ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡು ಮನೇಲಿ ಮಾಡಿಕೊಂಡಿರೋಂಥ ಸಾಂಬಾರು ಪುಡಿ, ಸಾಂಬಾರು ಪುಡಿನೂ ಅಷ್ಟೇ ನಾನು ಜಾಸ್ತಿ ಹಾಕಲ್ಲ, ಇದಕ್ಕೆ ಒಂದು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕ್ಕೊಂಡು ಈಗ ಫ್ರೈ ಮಾಡಿ ಇಟ್ಕೊಂಡಿರೋ ಅಂಥ ಈರುಳ್ಳಿ, ಟೊಮೊಟೊ, ಒಣಗಿರೋ ಮೆಣಸಿನ್ಕಾಯಿ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ, ಇದು ಹಾಕ್ಕೊತಾ ಇದ್ದೀನಿ. ನಾನು ಜೀರಿಗೆ, ಮೆಣಸು ಅದೆಲ್ಲ ಏನೂ ಹಾಕಲ್ಲ, ಯಾಕಂದರೆ ಸಾಂಬಾರು ಪುಡಿನಲ್ಲೇ ಹಾಕಿರ್ತೀನಲ್ಲ, ಮನೆಯಲ್ಲೇ ಮಾಡ್ಕೊಂಡಿರೋದ್ರಿಂದ ಅದೆಲ್ಲ ನನಗೆ ಬೇಕಾಗಿರಲಿಲ್ಲ, ಬರೀ ಸಾಂಬಾರು ಪುಡಿನೇ ಸಾಕು ಅಂತ ಮಸಾಲೆ ಎಲ್ಲ ರುಬ್ಕೊಂಬಂದಿದ್ದೀನಿ. ಈಗ ನಾನು ಸೊಪ್ಪಿಗೆ ಬೆಳ್ಳುಳ್ಳಿ ಚೆಚ್ಚಿಟ್ಕೊತಾ ಇದ್ದೀನಿ, ಸೊಪ್ಪು ಒಗ್ಗರಣೆ ಕೊಡೋಣ ಅಂತ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ ಇವಾಗ ನೋಡಿ ಬೆಳ್ಳುಳ್ಳಿ ಎಲ್ಲ ಚೆಚ್ಚಿ ಅದರಲ್ಲಿ ಹಾಕ್ಕೊತಾ ಇದ್ದೀನಿ. ಈ ಸೊಪ್ಪಿಗೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಇರಬೇಕು. ನಾನು ಬಸ್ಸಾರಿಗೆ ಬೆಳ್ಳುಳ್ಳಿ ಜಾಸ್ತಿ ಯೂಸ್ ಮಾಡ್ತೀನಿ, ರುಬ್ಬೋದಕ್ಕೂ ಅಷ್ಟೇ ಮತ್ತು ಸೊಪ್ಪಿಗೂ ಅಷ್ಟೇ. ಇವಾಗ ಬೆಳ್ಳುಳ್ಳಿನ ಎಣ್ಣೆ ಕಾದ್ಮೇಲೆ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ. ಇವಾಗ ಅದನ್ನ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡಿದಾದಮೇಲೆ ಈರುಳ್ಳಿನೂ ಮತ್ತು ಒಣಗಿರೋ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದು ಸಹ ಹಾಕ್ಕೊತಾ ಇದ್ದೀನಿ. ಒಬ್ಬೊಬ್ಬರು ಒಣಗಿರೋ ಮೆಣಸಿನ್ಕಾಯಿ ಸೊಪ್ಪಿಗೆ ಏನೂ ಹಾಕೋದೇ ಇಲ್ಲ ಫ್ರೆಂಡ್ಸ್, ಆದರೆ ಒಂದು ಸರಿ ಹಸಿಮೆಣ್ಸಿನ್ಕಾಯಿಗಿನ್ನ ಒಣಗಿರೋ ಮೆಣಸಿನ್ಕಾಯಿ ಹಾಕಿ ನೋಡಿ, ಇಷ್ಟು ಟೇಸ್ಟಿಯಾಗಿರುತ್ತೆ ಸೊಪ್ಪು ಅಂತ. ಬೆಳ್ಳುಳ್ಳಿ ಅಷ್ಟೇ ಜಾಸ್ತಿನೇ ಇರಬೇಕು. ಇವಾಗ ನೋಡಿ ನಾನು ಸೊಪ್ಪು ಮತ್ತು ಅವರೆಬೇಳೆ ಬೇಯಿಸಿಟ್ಕೊಂಡಿರೋಂಥ ಸೊಪ್ಪನ್ನ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದೊಂದು ಸರಿ ನಾನು ಕೈಯಲ್ಲಿ ಹಿಂಡು ಬಿಡ್ತೀನಿ, ಸೊಪ್ಪು ನೀರು ಜಾಸ್ತಿ ಇದ್ದರೆ. ತುಂಬ ನೀರಾಗಿದ್ದರೆ ಸೊಪ್ಪು ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್ ಪಲ್ಯ. ಇದು ಅಷ್ಟೊಂದು ನೀರೇನಿರಲಿಲ್ಲ, ಅದಕ್ಕೆ ಹಿಂಡಿಲ್ಲ, ನಾನು ಹಾಗೆ ಹಾಕಿದ್ದೀನಿ. ಇವಾಗ ನಾನು ಆ ಸೊಪ್ಪೆಲ್ಲ ಫ್ರೈ ಮಾಡಿದಾದಮೇಲೆ ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ, ಸ್ವಲ್ಪ ಬಿಸಿ ಆಗಲಿ ಅಂತ. ಇಲ್ಲಿ ರುಬ್ಬಿಟ್ಕೊಂಡಿದ್ನಲ್ಲ ಮಸಾಲೆ, ಅದು ಒಂದು ಪಾತ್ರೆಗೆ ಹಾಕಿ ನೀರು ನಮಗೆ ಬಗ್ಸಿಟ್ಕೊಂಡಿರೋ ನೀರು ಮಸಾಲೆ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ನಾನು ಕೊಬ್ಬರಿ ರುಬ್ಬಿರಲಿಲ್ಲ ಫ್ರೆಂಡ್ಸ್. ಕೊಬ್ಬರಿ ನಾನು ಬಸ್ಸಾರಿಗೆ ತುಂಬ ನೈಸಾಗಿ ನಾನು ರುಬ್ಬಲ್ಲ. ಕೊಬ್ಬರಿ ಬಂದು ನನಗೆ ಸ್ವಲ್ಪ ತರಿತರಿಯಾಗಿ ಇರಬೇಕು ಬಸ್ಸಾರಲ್ಲಿ, ಆವಾಗಲೇ ನನಗೆ ಟೇಸ್ಟು ತುಂಬ ಚೆನ್ನಾಗಿರೋದು. ನಾನು ಲಾಸ್ಟಲ್ಲಿ ಕೊಬ್ಬರಿ ರುಬ್ಬೋಣ ಅಂತಂದ್ಬಿಟ್ಟು ಇವಾಗ ನಾನು ಕೊಬ್ಬರಿ ರುಬ್ಬಿ ಸ್ವಲ್ಪ ತರಿತರಿಯಾಗಿ ರುಬ್ಬಿ ಹಾಕ್ಕೊಂಡಿದ್ದೀನಿ. ಇವಾಗ ನಮ್ಮ ಬಸ್ಸಾರಿಗೆ ನಮಗೆ ಎಷ್ಟು ನೀರು ಬೇಕೋ ನಾವು ನೋಡಿಕೊಂಡು ಇಟ್ಕೊಳ್ಳೋಣ. ಈಗ ನಾನು ಅದೇ ಥರನೇ ಮಿಕ್ಸ್ ಮಾಡಿ ಇಟ್ಕೊಂಡು ಇವಾಗ ಬಸ್ಸಾರು ಸಹ ಒಗ್ಗರಣೆ ಕೊಡ್ತಾಯಿದ್ದೀನಿ. ಪಲ್ಯನೂ ಸಹ ಆಗಿದೆ ಫ್ರೆಂಡ್ಸ್. ಇದನ್ನ ಒಂದು ಪಾತ್ರೆಗೆ ಬಗ್ಸ್ಕೊಂಡು ಈಗ ಬಸ್ಸಾರಿಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೀವು ಬೇಕಾದರೆ ಪಲ್ಯಗೆ ಕೊಬ್ಬರಿ ಹಾಕ್ಕೋಬೋದು. ನಾನು ಕೊಬ್ಬರಿ ಎಲ್ಲ ಹಾಕಿದ್ರೆ ನಮ್ಮ ಮನೇಲಿ ನಮ್ಮ ಯಜಮಾನ್ರು ತಿನ್ನೋದಿಲ್ಲ, ಅದಕ್ಕೆ ನಾನು ಕೊಬ್ಬರಿ ಹಾಕಿಲ್ಲ ತುರಿದು. ಇವಾಗ ನೋಡಿ ಬಸ್ಸಾರಿಗೆ ನಾನು ಸ್ವಲ್ಪ ಬೆಳ್ಳುಳ್ಳಿ ಚೆಚ್ಕೊಂಡು ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ ಹಾಕಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇದು ಬಂದು ಬಸ್ಸಾರಿಗೆ. ಸಾಂಬಾರಂತೂ ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ನಮ್ಮ ಯಜಮಾನ್ರು ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು ಸಾಂಬಾರು. ಇವಾಗ ನೋಡಿ ಸಾಂಬಾರು ಅಷ್ಟೇ ಎಲ್ಲ ಒಗ್ಗರಣೆ ಕೊಟ್ಟಿದ್ದಾಯಿತು. ಇವಾಗ ಹಂಗೆ ನಾನು ಈ ಕಟ್ಟೆನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಮುದ್ದೆನೂ ಸಹ ಆಗಿದೆ, ಸಾಂಬಾರು ಕುದೀತಾ ಇದೆ ಫ್ರೆಂಡ್ಸ್. ಸಾಂಬಾರು ಕುದೀತಾ ಇರಬೇಕಾದ್ರೆ ಘಮ ಘಮ ಅಂತ ಇತ್ತು ಮನೆಯೆಲ್ಲ. ಇವಾಗ ನೋಡಿ ಸಾಂಬಾರು ತುಂಬ ಕುದೀತಾ ಇದೆ. ಆ ನೊರೆ ಏನಿದೆಯೋ ಅದು ಹೊರಗಡೆ ಬರಬಾರ್ದು ಫ್ರೆಂಡ್ಸ್. ಹೊರಗಡೆ ಏನಾದರೂ ಉಕ್ಕಿ ಹೋಗ್ಬಿಡ್ತು ಅಂತಂದರೆ ಸಾಂಬಾರು ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಯಾಕೆಂದರೆ ನಾವು ಹಾಕಿರುವಂಥ ಮಸಾಲೆ ಎಲ್ಲ ನೊರೆಯಲ್ಲಿ ಆಚೆ ಹೋಗ್ಬಿಟ್ರೆ ಅಷ್ಟೊಂದು ಏನು ಮಸಾಲೆ ಇರೋದಿಲ್ಲ. ಇವಾಗ ನೋಡಿ ಸಾಂಬಾರು ಕುದೀತಾ ಇದೆ. ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಮುದ್ದೆ ಸಹ ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್ ಮುದ್ದೆ ಅಂತೂ ಬಾಯಲ್ಲಿ ನೀರು ಬರ್ತಾಯಿದೆ ನನಗೆ. ಸೊ ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ, ಈ ರೆಸಿಪಿ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನೀವು ಸಹ ಮನೆಯಲ್ಲಿ ಇದೇ ಥರನೇ ಒಂದ್ಸರಿ ಬಸ್ಸಾರು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ friends. Thank you so much.